ಸಹಕಾರಿ ಕ್ಷೇತ್ರದಲ್ಲಿ ಮೀಸಲ ಮೀಸಲಾತಿಯನ್ನ ಅಳವಡಿಸುವಂತ ವಿಧೇಯಕವನ್ನ ಇಂದು ಮಂಡಿಸಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅತ್ಯಂತ ಹೆಚ್ಚಿನ ಗೌರವನ ತರ್ತಕ್ಕಂಥ ಸಂವಿಧಾನದ ಮೂಲ ಆಶಯದ ನಮ್ಮ ಹಕ್ಕು.
ರಂಗನಾಥ್.
ಈ ವಿಚಾರದಲ್ಲಿ ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಸರ್ವರಿಗೂ ಸಮಪಾಲು ಸಮಬಾಳು ಅನ್ನುವಂಥ ವಿಚಾರದಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಹೆಮ್ಮೆಯಿಂದ ಹೇಳ್ತೇನೆ, ಮೀಸಲಾತಿ ಯಾರ ಭಿಕ್ಷೆಯೂ ಅಲ್ಲ.
ಅಲ್ಲ, ಈಗ ಬಿಲ್ ಬಗ್ಗೆ ಮಾತಾಡಿ.
ಆ ಬಿಲ್ಲಲ್ಲಿ ಮೀಸಲಾತಿನೇ ಅಧ್ಯಕ್ಷರೇ.
ಆಯ್ತು, ಬೇಕಂತ ಹೇಳುದಲ್ಲ ನೀವು, ಅಷ್ಟೇ ಮುಗೀತಲ್ಲಿ.
ಹೌದು, ಇದಕ್ಕೆ ಇದಕ್ಕೆ ಪೂರಕವಾಗಿ ಕೆಲವರಿಗೆ ಅರ್ಥ ಆಗದೆ ಇರ್ತಕ್ಕಂಥ ವಿಚಾರನ ಅರ್ಥೈಸ್ಬೇಕಾದ್ರೆ ನಾವು ಯಾರು ಅನ್ನೋದನ್ನ ಮೊದಲು ಅರ್ಥೈಸ್ಬೇಕಾಗ್ತದೆ.
ಮಂತ್ರಿ ಹೇಳ್ತಾರೆ.
ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಸಚಿವರು ಕೂಡ ಸಹಕಾರಿನೇ, ನಮ್ ಜಿ ಟಿ ದೇವೇಗೌಡರು ಸಹಕಾರಿಗಳೇ. ಕೆ ಎಂ ಎಫ್ ಅಲ್ಲಿ ಎಷ್ಟು ಜನ ಇದ್ದಾರೆ ಸ್ವಾಮಿ ಶೆಡ್ಯೂಲ್ ಕಾಸ್ಟ್ನವರು? ಅಪೆಕ್ಸ್ ಬ್ಯಾಂಕ್ ಅಲ್ಲಿ ಎಷ್ಟು ಜನ ಇದ್ದಾರೆ? ಇವರ ಮಹಾಮಂಡಲಗಳಲ್ಲಿ ಎಷ್ಟು ಜನ ಇದ್ದಾರೆ? ಎಷ್ಟು ವರ್ಷದಿಂದ? ಹಾಗಿದ್ರೆ this is a parallel financing institution. ಇದರಲ್ಲಿ ಮೀಸಲಾತಿಯ ವ್ಯಕ್ತಿಗಳಿಗೆ ಅವಕಾಶ ಯಾಕೆ ಕೊಡಬಾರ್ದು ಅನ್ನೋಂಥದ್ದು ಇವತ್ತು ಬಿಲ್ನಿಂದ. ಇವತ್ತು ಒಂದು ವಿಚಾರವನ್ನು ನಾನು ತಮ್ಮ ಮುಂದೆ ಹೇಳ್ತೇನೆ. ನನಗೆ ಮೀಸಲು ಕ್ಷೇತ್ರ ಇರಲಿಲ್ಲ ಅಂದಿದ್ರೆ ಈ ಸದನಕ್ಕೆ ಬರ್ತಿರ್ಲಿಲ್ಲ ಅಧ್ಯಕ್ಷ. ಮೀಸಲಾತಿ ಅನ್ನೋದನ್ನು ಕೊಡ್ಲಿಲ್ಲ ಅಂದಿದ್ರೆ ಉದ್ಯೋಗಿಗಳು ಇರ್ತಿರ್ಲಿಲ್ಲ. ಈ ಸಮಾಜದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಅಂದು ಬಸವಣ್ಣವ್ರು ಹೇಳಿದ್ರು. ಆ ಬಸವಣ್ಣವರ ತತ್ವವನ್ನ ಪಾಲಿಸ್ತಕ್ಕಂಥ ಜವಾಬ್ದಾರಿ ಹೊತ್ತವರು ಕೂಡ ಇದನ್ನ ವಿರೋಧ ಮಾಡ್ತಾರೆ ಅಂದ್ರೆ ಬಹಳ ನೋವು ಉಂಟಾಗ್ತದೆ ಅಧ್ಯಕ್ಷ. ಇವತ್ತಿನ ವಿಚಾರದಲ್ಲಿ ಯಾರನ್ನು ದ್ವೇಷ ಮಾಡೋದು, ವಿರೋಧ ಮಾಡೋದಲ್ಲ.
ಇದನ್ನ ಅವರು ಸದನವನ್ನ ತಪ್ಪಾದಿಗೆ ನಾವು ಮೀಸಲಾತಿ ವಿರೋಧಿ ಅಲ್ಲ, ನಾವು ಮೀಸಲಾತಿ ಚುನಾಯಿತ
ನಾವು ರಿಸರ್ವೇಶನ್ ವಿರೋಧ ಮಾಡಂಗಿಲ್ರಿ. ನೀವು ಸುಮ್ಮನೆ ಹೇಳ್ತೀರಿ ಅಲ್ಲ ಅದನ್ನ. ನಾವು ರಿಸರ್ವೇಶನ್ ವಿರೋಧ ಮಾಡಂಗಿಲ್ಲ, ರಿಸರ್ವೇಶನ್
ಅಲ್ಲ
ವ್ಯವಸ್ಥೆಯನ್ನ ನಾವು ಬಲಪಡಿಸ್ಬೇಕಂತ ಹೇಳ್ತೀವಿ.
ಪರವಾಗಿದೀವಿ ನಾವು.
ಅದ್
ಅದನ್ನ
ನೀವು ನಾಮಿನೇಟ್ ಮಾಡುವ ಬದಲಿ
ಅಲ್ಲ,
ನಾಮನಿರ್ದೇಶನಕ್ಕೆ ವಿರೋಧ ಇದೀವಿ,
ಚುನಾವಣೆ ಮಾಡ್ರಿ.
ಅವರು ಅವರು ಕೂಡ ನಿಮ್ಮನ್ನು ಬೆಂಬಲಿಸೇ
ನಾಮನಿರ್ದೇಶನಕ್ಕೆ.
ಎತ್
ಮಾತಾಡ್ತಾರೆ.
ನೀವು ಅರ್ಥ
ಯತ್ನಾಳವ್ರೆ
ನೀವು ವಿರೋಧಿ ಅಲ್ಲ, ಅವರು ವಿರೋಧಿ ಅಲ್ಲ.
ನಾಮಿನೇಟ್ ವಿರೋಧ
ಯತ್ನಾಳವ್ರೆ
ನಿಮ್ಮನ್ನು ಬೆಂಬಲಿಸೋರು ಮಾತಾಡುದಲ್ಲ.
ಅವರು ಸುಮ್ ಸುಮ್ಮನೆ ಅದನ್ನ ತಪ್ಪಾದಿ ಹೇಳ್ತಾ ಇದ್ದಾರೆ.
ಯತ್ನಾಳವ್ರೆ ನೀವು ಕೇಂದ್ರ ಸಚಿವರಾಗಿದ್ದವರು, ಮೀಸಲಾತಿ ಪರನೋ ಮೀಸಲಾತಿ ವಿರೋಧಿ ಹೇಳಿ.
ನಾವು ಮೀಸಲಾತಿ ವಿರೋಧಿ, ಬಿಜೆಪಿ ಮೀಸಲಾತಿ ವಿರೋಧಿ.
ಅಲ್ಲ, ಮೀಸಲಾತಿನ ಹದ್ನಾಲ್ಕು ಪರ್ಸೆಂಟ್ ಹದಿನೇಳು ಮಾಡಿದ್ದು ನಮ್ಮ ಸರ್ಕಾರ.
ನಾವು
ಇವತ್ತು
ಹಾ.
ನಮ್ಮ ಸರ್ಕಾರ ಬಂದ ಮೇಲೇನೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಮೋಷನ್ದಲ್ಲಿ ಮೀಸಲಾತಿ ಕೊಟ್ಟಂತವ್ರು ಯಾರಾದ್ರೂ ಇದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು.
ಹಾ
ಇವತ್ತು ಕರ್ನಾಟಕದಲ್ಲಿ ಮೀಸಲಾತಿ ಹೆಚ್ಚಳ ಮಾಡಿದಂಥವ್ರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು.
ಆಗಿದ್ಮೇಲೆ ಆಗಿದ್ಮೇಲೆ
ಇವ್ರೇನ್ ಹೇಳ್ತಾರೆ ನಮ್ಗೆ? ಏನ್ ನೈತಿಕತೆ ಇದೆ?
ಆಯ್ತು, ಅವ್ರು ಮಾತಾಡ್ಲಿ.
ಆಗಿದ್ಮೇಲೆ ವಿರೋಧ ಮಾಡ್ದೇನೆ ಈ ಬಿಲ್ ಪಾಸ್ ಮಾಡಕ್ ಅವಕಾಶ ಕೊಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನೀವು ಮಾತಾಡ್ ಆಯ್ತು, ಅವ್ರು ಮಾತಾಡ್ಬೇಕಲ್ಲ.
ಸಂಸ್ಕಾರಕ್ಕೆ ಜಿಲ್ಲೆಯಲ್ಲಿ ಜಾಗ ಕೊಡಲಿಲ್ಲ ಅಯೋಗ್ಯರು.
ಈಗ ಬಿಲ್ಲಲ್ಲಿ ಮಾತಾಡ್ಬೇಕಾ ಬೇಡವಾ? ಅವರು ಅವರ ವಿಚಾರ ಹೇಳ್ತಾರೆ ಏನ್ ಸಮಸ್ಯೆ ಅಂತ ಹೇಳಿ.
ಇವರೇ ನಮ್ಮ ಕತೆ ಹೇಳ್ತಾರೆ.
ಬಸಂತಪ್ಪ, ನೀವ್ಯಾಕಾಗ ಎದ್ದು ನಿಲ್ತೀರಿ?
ಸನ್ಮಾನ್ಯ ಅಧ್ಯಕ್ಷರೇ, ಯಾರ್ ಯಾರ ಯಾರಲ್ಲೂ ನಾನು
ಅವ್ರು ಎದ್ದಾಗ ನಿಮ್ಗೆ ಏನಾಗ್ತದೆ? ಸ್ವಿಚ್ ಅವರ ಕೈಯಲ್ಲಿದೆ ನಿಮ್ದು.
ನರೇ ನರೇಂದ್ರ ಸ್ವಾಮಿ ಅವರೇ, ಒಂದೇ ನಿಮಿಷ ನೋಡಿ. ಇಲ್ಲಿ ಮಾತಾಡಿದವ್ರು ಯಾರನ್ನು ಆ ಮೀಸಲಾತಿ ಮೀಸಲಾತಿ ಆಲ್ರೆಡಿ ಇದೆ. ಕೋಆಪರೇಟಿವ್ ಇದರಲ್ಲಿ ಮೀಸಲಾತಿ ಇದೆ.
ನೋಡಿ, ನಾನು ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ನಿಮ್ಗೆ.
ಅಲ್ಲಲ್ಲ, ಒಂದೇ ನಿಮಿಷ, ಮೀಸಲಾತಿ ಇದೆ.
ನನ್ನ ಮಾತು ಪೂರ್ಣ ಆದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ.
ನಿಮ್ಗೇನ ಜಾಸ್ತಿ ಬೇಕಂದ್ರೆ ಇನ್ನಷ್ಟು ರಿಸರ್ವೇಶನ್ ಮಾಡ್ರಿ. ನೋಡಿ, ಕಾನೂನು ತಿದ್ದುಪಡಿ ತಂದು ಆ ಇನ್ನಷ್ಟು ರಿಸರ್ವೇಶನ್ ಬೇಕಾದ್ರೆ ಮಾಡಿ.
ಒಂದ್ ನಿಮ್ ಒಂದ್ ನಿಮಿಷ ಕೇಳಿ ಕೇಳಿ,
ಆಯ್ತು,
ಮೀಸಲ ಹಾ ಈಗ ಆಲ್ರೆಡಿ ಎಲೆಕ್ಷನ್ ಅಲ್ಲಿ ಮೀಸಲಾತಿ ಇದೆ.
ನಾನು ಹೇಳ್ತೀನಿ ಅದಕ್ಕೆ ಉತ್ತರ. ಇರೋ ನಾರಾಯಣ ಸ್ವಾಮಿ, ಏ ನಾರಾಯಣ ಸ್ವಾಮಿ, ದಿಕ್ ತಪ್ಪದ್ಬೇಡ ಹೇಳ್ತೀನಿ.
ಇಲ್ಲ, ಇಲ್ಲ. ನೀವೇ ಗೆದ್ದಿದ್ದೀರಲ್ಲ ಮಂಡ್ಯದಲ್ಲಿ, ನೀವೇ ಗೆದ್ದಿದ್ದೀರಾ, ಮೀಸಲಾತಿಯಲ್ಲೇ ಗೆದ್ದಿರೋದು ನೀವು.
ಒಂದ್ ಒಂದ್ ನಿಮಿಷ, ನನ್ನ ಮಾತು ಪೂರ್ಣ ಆದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ, ಹೇಳ್ಬಿಡ್ತೀನಿ ಕೇಳ್ಕಡೆ.
ಡಿ ಸಿ ಸಿ ಬ್ಯಾಂಕ್ನಾಗ ಒಂದಿಲ್ಲಲ್ಲ,
ಈಗ ತಾವು ಹೇಳ್ತಾ ಇರೋಂಥ ರೀತಿನಲ್ಲೇ ಮಾತಾಡೋದಾದ್ರೆ
ಆ ಬೇಗ ಸಬ್ಜೆಕ್ಟ್ ಬನ್ನಿ.
ಯಾಕ ನಿಮ್ಮದ ಅದ
ಹೇಳ್ಬಿಡ್ತೀನಿ. ಯತ್ನಾಳ್ ಸಾಹೇಬ್ರೆ, ಸ್ವಲ್ಪ ನಮ್ ದನಿನ
ಮೀಸಲಾತಿ ಅಲ್ವಾ?
ಇದೆ.
ಅಡಗಿಸ್ಬೇಡಿ ಸ್ವಾಮಿ.
ಚುನಾವಣೆಯಿಂದ ಆರಿಸಿ ಬರ್ತಾರ ಅವರು.
ನೀವು ಐನೂರು ನೀವ್ ಹಿಂಗ ಆಡಿದ್ರೆ ಹಂಗೆ?
ಯತ್ನಾಳ್ ಅವ್ರು ನೀವು ಮಾತಾಡಿದ್ರಲ್ಲ, ಅವ್ರು ಸ್ವಲ್ಪ ಮಾತಾಡ್ಲಿ.
ನಾ ಏನವರಲ್ಲ
ನೀವು ನಾವು ಯಾಕೆ ನಮ್ಮನ್ನು ಬಿಡ್ರಿ ಒಂಚೂರು ಮಾತಾಡಕ್ಕೆ.
ಯತ್ನಾಳ್ ಅವ್ರು ಅವ್ರು ಸ್ವಲ್ಪ ಮಾತಾಡ್ಲಿ.
ಇಲ್ಲಿ ಇವತ್ತಿನ ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಹಾಗಾದ್ರೆ ನಿಮ್ಮ ರೀತಿ ಮಾತಾಡೋದಾದ್ರೆ ನಾವು ಬರೀ ಪಂಚಾಯತಿ ಮೆಂಬರ್ಗೆ ಮಾತ್ರ ಮೀಸಲಾತಿನಾ?
ಈಗ ಎಲ್ಲ ಒಂದು ಗಂಟೆ ಕೇಳಿದ್ರಲ್ಲ, ಸ್ವಲ್ಪ ಐದು ನಿಮಿಷ ಕೇಳಿ. ಆಯ್ತು.
ತಾಲೂಕ್ ಪಂಚಾಯತಿ ಬೇಡವಾ, ಜಿಲ್ಲಾ ಪಂಚಾಯತಿ ಬೇಡವಾ, ಅಸೆಂಬ್ಲಿಗೆ ಬೇಡವಾ, ಪಾರ್ಲಿಮೆಂಟ್ಗೆ ಬೇಡವಾ? ಇವತ್ತು ನೀವು ಹೇಳ್ತಾ ಇರೋದು ಅದೇ ಮಾತು. ಮೇಲ್ಮಟ್ಟದ ಸಂಸ್ಥೆಗಳಿಗೆ ಮೀಸಲಾತಿ ಬೇಡ ಅನ್ನೋದಾದ್ರೆ ನಾವು ಹೋಗೋದಾದ್ರೆ ಹೇಗೆ ಸ್ವಾಮಿ? ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ತೀವಿ, ನಮ್ಮನ್ನು ನಿಮ್ಮ ರೀತಿಯ ಮನುಷ್ಯರಂತ ಕಾಣಿ, ನಮಗೂ ಅವಕಾಶ ಕೊಡಿ. ಇದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು.
ಅಲ್ರಿ. ಪರಮೇಶ್ವರ್ ಅವ್ರು ಮುಖ್ಯಮಂತ್ರಿ ಮಾಡ್ರಿ, ಯಾವ ಮಗ ಬೇಡ ನಿಮಗ ಮಾಡ್ರಪ್ಪ, ನಾಳೆನ ಮಾಡ್ರಿ.
ಆಯ್ತು, ನೀವು ಬಂದ್ರೆ ನೀವು ಬಂದ್ರೆ ಮಾಡ್ತೀವಿ, ನೀವು ನಮ್ಮ ಪಕ್ಷಕ್ಕೆ ಬಂದ್ರೆ ಮಾಡ್ತೀವಿ.
ನಾನು ನಾನು ನಾವು ಬೆಂಬಲ ಕೊಡ್ತೀವಿ, ಮಾಡ್ರಿ. ಪರಮೇಶ್ವರ್ ಅವ್ರು ಬಹಳ ದಲಿತರ ಬಗ್ಗೆ ಮಾತಾಡ್ತಿರಲ್ಲ, ಹಿರಿಯ ಹಿರಿಯ ನಾಯಕರದಾರ ಮಾಡ್ರಿ.
ನೀವು ಘೋಷಣೆ ಮಾಡಿ, ನಾವು ನಮ್ಮ ಪಕ್ಷಕ್ಕೆ ಬರ್ತೀನಿ ಅಂತ ನಾವು ಮಾಡ್ತೀವಿ. ಈಗ ಈಗ ನಿಮ್ಗೆ ನಿಮ್ಗೆ ಅಲ್ಲಿ ಅಧ್ಯಕ್ಷನು ಮಾಡಲ್ಲ,
ಬರೇ ಕತ್ ಕತೆ ಹೇಳೋದು ಬಿಡ್ರಿ, ಬರೇ ಕತೆ
ಸರ ಕಾರಜೋಳ
ನಾವು
ಕತೆ ಹೇಳೋದು ಬಿಡ್ರಿ.
ಮಾಡ್ಬೇಕಾಯ್ತ್ರಿ.
ಪರಮೇಶ್ವರ ಮುಖ್ಯಮಂತ್ರಿ
ಅಲ್ಲ,
ನಾವು ಓಟ್ ಹಾಕ್ತೀವಿ
ಬಂದ್ಬಿಡಿ ನೀವು.
ಕಾರಜೋಳನ ಯಾಕೆ ಮಾಡಿದ್ರಿ?
ನೀವು ನಮ್ಮ ಪಕ್ಷಕ್ಕೆ ಬನ್ನಿ,
ಕಾರಜೋಳ
ಪರಮೇಶ್ವರ್ ಅವ್ರಿಗೆ, ನಾವು ಓಟ್ ಹಾಕ್ತೇವೆ ನೋಡ್ರಿ.
ಸಿದ್ದು ಸವದಿ ಅವರು ಬನ್ನಿ, ನೀವು ಬನ್ನಿ, ಆಯ್ತು.
ದಮ್ಮಿದೆಯಾ, ತಾಕತ್ತಿದೆಯಾ? ನಾವು ಓಟ್ ಹಾಕ್ತೇವೆ.
ಆಯ್ತು, ಎದ್ದ ಕೂತ್
ಈ ಸದಸ್ಯ ಹೇಳ್ತೇನೆ, ಜಿ ಪರಮೇಶ್ವರ್ ಪರವಾಗಿ ದಮ್ಮಿದೆಯಾ ನಿಮಗೆ ಕಾಂಗ್ರೆಸ್ ಅವರಿಗೆ?
ಎದ್ದ ಕೂತ್ಕೊಳ್ಳಿ ಈಗ ನೀವು.
ರೇ,
ಯತ್ನಾಳ್ ಅವರೇ ಕೂತ್ಕೊಳ್ಳಿ
ಹಿಮ್ಮತ್ತಿದೆಯಾ?
ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡಕ್ ಹೊರಟಿದ್ದೀವಿ,
ಒಂದ್ಬಿಡ್ರಿ.
ಈ ವಿಷಯದಲ್ಲಿ ನಾವೆಲ್ಲ ಯತ್ನಾಳ್ಜಿ ಜೊತೆಗೆ.
ನೀವು ಬರೀ ಮುಖ್ಯಮಂತ್ರಿ ಹಾಕ್ತಿದ್ದೀರಿ.
ಈಗ. ಆಯ್ತು, ರವಿಕುಮಾರ್, ರವಿ ಸುಬ್ರಹ್ಮಣ್ಯ, ಸುರೇಶ್ ಗೌಡ್ರೆ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡ್ತಿದ್ದೀವಿ, ನೀವು ಸಹಕಾರ ಕೊಡಿ, ಕರ್ನಾಟಕದವರು ಅಂತ ಬೆಂಬಲ ಕೊಡಿ.
ರಾಷ್ಟ್ರೀಯ ಅಧ್ಯಕ್ಷ.